ವೀಕ್ಷಕರೇ ನಮಸ್ಕಾರ, pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ತೋಟದಲ್ಲಿ ಏನು ಕೆಲಸ ಆಗ್ತಿದೆ ಅಂತ ನಿಮಗೆ ತಿಳಿಸ್ತೀನಿ ಬನ್ನಿ. ಎಲ್ಲದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಸ್ನೇಹಿತರೆ, ತುಂಬ ದಿನದಿಂದ ಅಡಿಕೆ ಸಸಿಗೆ ಮೇಲ್ಗೊಬ್ಬರ ಹಾಕಲಿಕ್ಕಿತ್ತು, ಹಾಕಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತೊಂದು ಟೈಮ್ ಸಿಕ್ಕೋದಕ್ಕಿಂತ ಮೊದಲು ನಂದು ಕಳೆ ಹೊಡೆದಾಗಿರಲಿಲ್ಲ ಇಲ್ಲಿದು. ಮೊನ್ನೆ ಬಂದು ನೀಟಾಗಿ ಕಳೆ ಎಲ್ಲ ಹೊಡೆದೋಗಿದ್ದಾರೆ.
ಅಲ್ಲ, ಅಲ್ಲೊಂದು ಎರಡು ಗಿಡ ಇದೆ ಅಲ್ಲ, ಬೋಳ ಮಾಡಿ.
ಕಳೆ ಹೊಡೆದಿದ್ರಿಂದ ಅಡಿಕೆ ಸಸಿ ನೆಟ್ಟಲ್ಲಿ ತುಂಬ ಕ್ಲೀನಾಗಿ ಕಾಣ್ತಾ ಇದೆ, ನೋಡಲಿಕ್ಕೂ ಚೆನ್ನಾಗಿದೆ. ಈಗ ಜನ ಸಿಕ್ಕಿದ್ದಾರೆ, ಹಾಗಾಗಿ ಒಂಚೂರು ಮೇಲ್ಗೊಬ್ಬರ ಎಲ್ಲ ಹಾಕಿಸಿ ಮುಗಿಸ್ಬಿಡೋಣ ಅಂತ ಒಂದು ಇಬ್ಬರು ಬಂದಿದ್ದಾರೆ ಅಷ್ಟೇ ಇವತ್ತು. ಮತ್ತು ಏನಪ್ಪ ಅಂದರೆ ಇಲ್ಲಿ ಜಾಸ್ತಿ ಏನು ಸಸಿ ಹಾಕಿಲ್ಲ, ಸ್ವಲ್ಪ ಸಸಿ ಹಾಕಿರೋದು, ಹಾಗಾಗಿ ಇಬ್ಬರು ಬಂದಿದ್ದಾರೆ, ಮುಗಿಸ್ಬೋದು. ನಾವಿಲ್ಲಿ ಅಡಿಕೆ ಗಿಡನ 9x9 ನೆಟ್ಟಿದ್ದೀವಿ. ಮಧ್ಯೆ ಮಧ್ಯೆ ಒಂದೊಂದು ಕಾಫಿ ಗಿಡ ಹಾಕಿದ್ದೀವಿ, ಅಂದರೆ ಒಂದು ಬಿಟ್ಟು ಒಂದು ಕಾಫಿ ಗಿಡ ನೆಟ್ಟಿದ್ದೀವಿ. ನಾವೀಗ ಕಾಫಿ ಗಿಡ ಮತ್ತು ಅಡಿಕೆ ಎರಡಕ್ಕೂ ಗೊಬ್ಬರ ಕೊಡ್ತಾ ಹೋಗ್ತಿದ್ದೀವಿ. ಕಾಫಿ ಗಿಡಕ್ಕೆ ಬುಡ ಏನು ಬಿಡಿಸ್ತಾ ಇಲ್ಲ, ಹಾಗೆ ಸುತ್ತ ಹಾಕ್ತಾ ಇದ್ದೀವಿ. ಅಡಿಕೆ ಗಿಡಕ್ಕೆ ಮಾತ್ರ ಒಂದು 3-4 ಕಡೆ ಗುಂಡಿ ಮಾಡಿ ಹಾಕ್ತಾ ಇದ್ದೀವಿ. ನೀವು ನೋಡ್ಬೋದು, ಈ ರೀತಿ ಒಂದು 3 ಕಡೆ ತಪ್ಪಿದರೆ 4 ಕಡೆ ಸಣ್ಣ ಗುಂಡಿ ಮಾಡಿ ಎಲ್ಲಿ ಹಾಕ್ತಾ ಇದ್ದೀವಿ. ಒಬ್ಬರು ಗುಂಡಿ ಮಾಡ್ತಾ ಹೋಗ್ತಾರೆ, ಒಬ್ಬರು ಗೊಬ್ಬರ ಹಾಕ್ತಾ ಬರ್ತೀವಿ, ಇನ್ನೊಬ್ಬರು ಮುಚ್ಚುತ್ತಾ ಬರ್ತಾರೆ. ಬೇಗ ಆಗುತ್ತೆ, ಫಾಸ್ಟ್ ಆಗುತ್ತೆ ಕೆಲಸ. ನಾವು ಈ ಅಡಿಕೆ ಸಸಿಗೆ ಯಾವ್ದು ಗೊಬ್ಬರ ಕೊಡ್ತಾ ಇದ್ದೀವಿ ಅಂದರೆ ಒಂದು ಬ್ಯಾಗು DAP ಮತ್ತು ಒಂದು ಬ್ಯಾಗು ಪೊಟ್ಯಾಶು ಎರಡನ್ನು ಮಿಕ್ಸ್ ಮಾಡಿ ಒಂದು 100ರಿಂದ 200 ಗ್ರಾಮ್ ಕೊಡ್ತಾ ಇದ್ದೀವಿ ಒಂದೊಂದು ಗಿಡಕ್ಕೆ. ಅಡಿಕೆ ಸಸಿ ಬೆಳವಣಿಗೆಗೆ ಮೇಯ್ನು DAP ಬೇಕಾಗುತ್ತೆ, ಮತ್ತು DAPನಲ್ಲಿ ಪೊಟ್ಯಾಶ್ ಅಂಶ ಇರಲ್ಲ, ಅದಕ್ಕೋಸ್ಕರ ನಾವು ಒಂದು ಪೊಟ್ಯಾಷನ್ನು ಎಕ್ಸ್ಟ್ರಾ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ. ನಾವು ಇಳಿಜಾರು ಪ್ರದೇಶದಲ್ಲಿ ನೆಟ್ಟಿರೋದು ಅಂತ ಒಂದು 3 ಕಡೆ ಗುಂಡಿ ಮಾಡಿ ಅದು ಗೊಬ್ಬರ ಹಾಕಿ ಮುಚ್ತಾ ಇದ್ದೀವಿ. ನಾವು ಹಾಗೆ ಬುಡದಲ್ಲಿ ಗೊಬ್ಬರನ ಹಾಕಿದಾಗ ಜೋರಾಗಿ ಮಳೆ ಬಂದರೆ ಗೊಬ್ಬರ ವೇಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ನೋಡಿ, ಇದು ನಮ್ಮದು ಕೆಳಗಡೆ ಇರೋ ತೋಟ. ಇಲ್ಲಿ ಅಡಿಕೆ ಗಿಡಗಳಿಗೆಲ್ಲ ಗೊಬ್ಬರ ಕೊಟ್ಟು ಸುಮಾರು ಒಂದು 15 ದಿವಸ ಆಗಿದೆ. ಈಗ ಕಾಳುಮೆಣಸಿನಲ್ಲಿ ಹೊಸದಾಗಿ ಎಲೆಗಳೆಲ್ಲ ಚಿಗುರುತ್ತಾ ಇದೆ, ಹಾಗೆ ಒಂದೊಂದು ಕರೆನೂ ಬರ್ತಾ ಇದೆ, ನೀವು ನೋಡ್ಬೋದು. ಒಂದಷ್ಟು ಕಾಳುಮೆಣಸು ಕೊಟ್ಟೆ ಗಿಡ ಮತ್ತು ಒಂದಷ್ಟು ಬಳ್ಳಿಗಳನ್ನ ನಾಟಿ ಮಾಡಲಿಕ್ಕಿದೆ. ನಿಮಗೆ ಹಿಂದಿನ ಸಲನೂ ಕಾಳುಮೆಣಸು ಬಳ್ಳಿ ಎಲ್ಲ ಹೇಗೆ ನೆಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸಿದ್ದೆ. ಈ ಸಲನೂ ಗಿಡಗಳನ್ನ ನೆಡುವಾಗ ನಿಮಗೆ ಹೇಗೆ ನೆಡಬೇಕು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ನಾನು.
ಮತ್ತು ಕಾಳುಮೆಣಸಿಗೆ ಇನ್ನು ಬೋರ್ಡೋ ಬೇರೆ ಸ್ಪ್ರೇ ಮಾಡಬೇಕು. ಆ ಸ್ಪ್ರೇ ಮಾಡೋ ಟೈಮಲ್ಲೂ ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ. ಹಿಂದಿನ ಸಲ ಕಾಳುಮೆಣಸು ಫಸಲು ತುಂಬ ಚೆನ್ನಾಗಿತ್ತು. ಈ ಸಲ ಏನಾಗುತ್ತೆ ನೋಡಬೇಕು. ಹೋದ ಸಲ ಇಷ್ಟೊತ್ತಿಗೆ ಕಾಳುಮೆಣಸು ಕರೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಈ ಸಲ ಕರೆ ಇನ್ನೂ ಬರ್ತಾ ಇದೆ ಅಷ್ಟೇ. ಸ್ನೇಹಿತರೆ, ನಾಳೆ ಒಂದು ನರ್ಸರಿ ಹೋಗಲಿಕ್ಕಿದೆ. ನರ್ಸರಿನಲ್ಲಿ ಕಾಳುಮೆಣಸು, ಅಡಿಕೆ ಗಿಡ ಎಲ್ಲ ಥರದ ಗಿಡನೂ ಇದೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ನೋಡಿ ನಿಮಗೆ ಯಾವ ಥರ ಗಿಡಗಳಿದೆ ಅಂತ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಕೊಡ್ತೀನಿ.